ಪ್ರತಿ ಬಾರಿ ಅದು ಹೇಗಪ್ಪ ಸುಳ್ಳು ಹೇಳುವುದು, ಪ್ರತಿ ಬಾರಿ ಅದು ಹೇಗಪ್ಪ ಫೇಕ್ ನ್ಯೂಸ್ ಅನ್ನ ಸೃಷ್ಟಿ ಮಾಡುವುದು ಅಂತ ಹೇಳ್ಬಿಟ್ಟು ಒಂದು ಕವಿತೆಯನ್ನ ಬರೆದಿದ್ದಾರೆ ವಸಂತ ಗಿಳಿಯಾರ್. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ, ಕೊನೆಯವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent subscribe ಮಾಡ್ಕೊಳ್ಳಿ. ಸ್ನೇಹಿತರೆ, ಒಂದೆರಡು ದಿವಸ ಆಯ್ತು ಬಿಸಿ ಬಿಸಿ ಸುದ್ದಿಯನ್ನ ಕೇಳ್ತಾ ಇದ್ದೀರಾ ವಸಂತ ಗಿಳಿಯಾರ್ ಅವರ ಕುರಿತಾಗಿ. ಫೇಕ್ ನ್ಯೂಸ್ಗಳ ಸೃಷ್ಟಿ, ಫೇಕ್ ಫ್ಯಾಕ್ಟರಿಯೇ ವಸಂತ ಗಿಳಿಯಾರ್ ಸುತ್ತಾ ಇದೆ ಅನ್ನೋದೇ ಬಹಿರಂಗ ಆಗಿದೆ. ಸೊ ಅದರ ಬೆನ್ನಲ್ಲೇ ಇವಾಗ ಒಂದು ಕವಿತೆ ತನ್ನ ವಾಲ್ನಲ್ಲಿ ಬರ್ಕೊಂಡಿದ್ದಾರೆ. ಸೊ ಆ ಕವಿತೆಯನ್ನ ನೀವು ಕೇಳಿದ್ರೆ ನಗಾಡ್ತೀರಾ, ಆದ್ರೆ ಕೇಳಿ ನೀವು ಒಂದ್ಸಲ. ಮೈಗೆಳೆದುಕೊಂಡರೆ ನಾನು ಬೆಂಕಿ, ಮೈಗೆಳೆದುಕೊಂಡರೆ ನಾನು ಬೆಂಕಿ, ಆರಿದರೆ ನಾನು ಕೆಂಡ. ಮೈಗೆಳೆದುಕೊಂಡರೆ ನಾನು ಬೆಂಕಿ, ಆರಿದರೆ ನಾನು ಕೆಂಡ, ಎಂದಿಗೂ ಜ್ವಲಿಸುವ ಕೆಂಡ. ಮೈಗೆಳೆದುಕೊಂಡರೆ ನಾನು ಬೆಂಕಿ, ಆರಿದರೆ ನಾನು ಕೆಂಡ, ಎಂದಿಗೂ ಜ್ವಲಿಸುವ ಕೆಂಡ. ಜ್ವಲನೆ ಮುಗಿಯಿತು, ಮಸಿ ಮುಸಿ ಮುಸಿ ನಗಬೇಡಿ, ಬೂದಿಯಾದರೂ ಗಾಳಿಯಲ್ಲಿ ಹರಡಿ. ಜ್ವಲನೆ ಮುಗಿಯಿತು, ಮಸಿ ಮುಸಿ ಮುಸಿ ನಗಬೇಡಿ, ಬೂದಿಯಾದರೂ ಗಾಳಿಯಲ್ಲಿ ಹರಡಿ, ಬಯಲಲ್ಲಿ ಬಿದ್ದು ಮಣ್ಣಾಗುತ್ತೇನೆ. ಗಾಳಿಯಲ್ಲಿ ಹರಡಿ ಬಯಲಲ್ಲಿ ಬಿದ್ದು ಮಣ್ಣಾಗುತ್ತೇನೆ, ಮೊಳಕೆಗೆ ಜೀವದ ಕಣ್ಣಾಗುತ್ತೇನೆ, ಮತ್ತೆ ಮತ್ತೆ ಹಸಿರಾಗಿ ನಗುತ್ತೇನೆ. ಹೌದು ನಾನು ಬೆಂಕಿ, ಹೌದು ನಾನು ಬೆಂಕಿ, ಬೆಳಗಿಸಿಕೊಳ್ಳಬಹುದು ನನ್ನಿಂದ ದ್ವೀಪಗಳನ್ನ. ಹೌದು ನಾನು ಬೆಂಕಿ, ನನ್ನಿಂದ ಬೆಳಗಿಸಿಕೊಳ್ಳಬಹುದು ದೀಪಗಳನ್ನ. ಮೈಗೆ ಎಳೆದುಕೊಂಡರೆ ಸುಡದೆ ಬಿಟ್ಟೇನೆ ನಾನು ವಸಂತ ಗಿಳಿಯ. ಕವಿತೆ ಏನೋ ಮೊದಲನೇ ಆ ಒಂದು ಪದಗುಂಚದಿಂದ ಹಾರಿದ ಹಾಗಿದೆ. ಮೊದಲನೇ ಪದಗುಂಚದಲ್ಲೇನೋ ಸ್ವಲ್ಪ ಅರ್ಥವತ್ತಾಯಿತು, ಅದೇ ಎರಡನೇ ಗೊಂಚಲಿಗೆ ಬಂದಾಗ ಅದೇನೋ ಹಾದಿ ತಪ್ಪಿದಂತಿತ್ತು. ಏನೇ ಇರಲಿ, ಈ ಒಂದು ಕವಿತೆಯನ್ನ ಯಾರಿಗೆ ಅಂತ ಬರ್ದಿರೋದಂತ ಊಹಿಸ್ಕೊಳ್ಳಿ. ನಿಮಗೆ ಗೊತ್ತಾಗಿದ್ರೆ ದಯವಿಟ್ಟು ಕಮೆಂಟ್ ಮಾಡೋಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.